Uttar Pradesh ದ ಡಿಯೋರಿಯಾದ ಮಹರ್ಷಿ ದೇವರಹ ಬಾಬಾ ವೈದ್ಯಕೀಯ ಕಾಲೇಜಿನಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಆಸ್ಪತ್ರೆಯ ಐದನೆಯ ಮಹಡಿಯಲ್ಲಿರುವಂತಹ ಕಾಂಕ್ರೀಟ್ ನೀರಿನ ಟ್ಯಾಂಕ್ನಲ್ಲಿ ಯುವಕನ ಕೊಳೆತ ಶವ ಪತ್ತೆಯಾಗಿದೆ. ಶವ ಹತ್ತು ದಿನಗಳಷ್ಟು ಹಳೆಯದಾಗಿರಬಹುದು ಅಂತ ಪೊಲೀಸರು ಅಂದಾಜಿಸಿದ್ದಾರೆ. ತೀವ್ರ ವಾಸನೆ ಮತ್ತು ಶವದ ಸ್ಥಿತಿಯಿಂದ ಈ ಶಂಕೆ ವ್ಯಕ್ತವಾಗಿದೆ. ಸೋಮವಾರ ಮಧ್ಯಾಹ್ನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತಹ ರೋಗಿಗಳ ಸಂಬಂಧಿಕರು ನೀರಿನಲ್ಲಿ ದುರ್ವಾಸನೆ ಬರ್ತಾ ಇದೆ ಅಂತ ಆಡಳಿತಕ್ಕೆ ದೂರನ್ನ ನೀಡಿದ ಬಳಿಕ ಸ್ವಚ್ಛತಾ ಸಿಬ್ಬಂದಿ ಟ್ಯಾಂಕ್ ಅನ್ನ ತೆರೆದಿದ್ದಾರೆ. ಸ್ಲ್ಯಾಬ್ ತೆರವುಗೊಳಿಸಿದಾಗ ಟ್ಯಾಂಕ್ನ ಒಳಗೆ ಕೊಳೆತ ಶವ ಪತ್ತೆಯಾಗಿ ಎಲ್ಲರೂ ಬೆಚ್ಚಿ ಬಿದ್ದಿದ್ರು. ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಶವ ಗುರುತಿಸಲಾಗದ ಸ್ಥಿತಿಯಲ್ಲಿ ಇದ್ದಿದ್ದು ಎಲ್ಲಾ ಪ್ರಮುಖ ಅಂಗಾಂಗಗಳು ಕೊಳೆತು ಹೋಗಿವೆ. ಶವವನ್ನ ಹೊರತೆಗೆದು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ಕೊತ್ವಾಲಿ ಪೊಲೀಸರು ಹಾಗೂ ವಿಧಿವಿಜ್ಞಾನ ತಂಡ ಸ್ಥಳಕ್ಕೆ ಭೇಟಿ ನೀಡಿದ್ದು ಪ್ರಕರಣದ ತನಿಖೆ ಪ್ರಗತಿಯಲ್ಲಿದೆ. ಈ ಟ್ಯಾಂಕ್ನಿಂದ ಆಸ್ಪತ್ರೆಯ ಮಹಿಳಾ ಮತ್ತು ಪುರುಷರ ವಾರ್ಡ್ಗಳು ಹಾಗೂ ಹೊರರೋಗಿ ವಿಭಾಗದ ಶೌಚಾಲಯಗಳಿಗೆ ನೀರನ್ನ ಪೂರೈಸಲಾಗ್ತಾ ಇತ್ತು. ವಿದ್ಯಾರ್ಥಿಗಳು ಅದೇ ನೀರನ್ನ ಕುಡಿತಾ ಇದ್ರು ಅನ್ನೋದು ಈಗ ಇಡೀ ಘಟನೆಯ ಆತಂಕಕಾರಿ ಅಂಶವಾಗಿದೆ. ಘಟನೆಯ ಬಳಿಕ ವೈದ್ಯಕೀಯ ಕಾಲೇಜಿನ ಆಡಳಿತದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಈಗ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಾಜೇಶ್ ಬರಣ್ವಾಲ್ ಅವರನ್ನ ಕೆಲಸದಿಂದ ತೆಗೆದುಹಾಕಲಾಗಿದೆ. ಯುವಕರನ್ನ ಕೊಲೆ ಮಾಡಿ ಶವವನ್ನ ಟ್ಯಾಂಕ್ನೊಳಗೆ ಎಸೆದು ಮೇಲ್ಭಾಗವನ್ನ ಸ್ಲ್ಯಾಬ್ ಹಾಕಿ ಮುಚ್ಚಿರಲಾಗಿರಬಹುದು ಅನ್ನೋ ಶಂಕೆ ವ್ಯಕ್ತವಾಗಿದೆ. ಅದನ್ನ ಆಧಾರವಾಗಿಸಿಕೊಂಡು ಪ್ರಕರಣವನ್ನ ಕೊಲೆ ಕೇಸಾಗಿ ದಾಖಲಿಸಲಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.